ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಯಾರಿಂದ ಯಾರಿಗೆ ಸಹಾಯವಾಗಬೇಕೆಂಬುದು ದೇವರ ನಿರ್ಧಾರ. ಒಬ್ಬರಿಗೆ ಸಿಗುವ ಸಹಾಯಕ್ಕೆ ತಡೆ ಹಾಕಲು ಯಾರಿಗೂ ಸಾಧ್ಯವಿಲ್ಲ. ಒಬ್ಬರ ಅಭಿವೃದ್ಧಿಯನ್ನು ನಿಲ್ಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಏಕೆಂದರೆ ಕರ್ಮ ಪ್ರಾಮಾಣಿಕವಾಗಿ ಮಾಡಿದ ಶ್ರಮಕ್ಕೆ ಫಲ ಖಂಡಿತವಾಗಿಯೂ ನೀಡುತ್ತದೆ. ಆದ್ದರಿಂದ ನೀನು ನಿನ್ನ ಕೆಲಸವನ್ನು ಮಾಡಿಕೊಂಡು ಬಾ. ಯಾರು ತಡೆಯಾಗಿ ನಿಂತಿದ್ದಾರೆ ಎಂಬುದು ನಿನ್ನ ಹೊಣೆಯಲ್ಲ. ಪ್ರಯತ್ನ ಮಾಡುವವರು ಮಾಡಲಿ. ಅವರು ಸೋಲನ್ನು ಅನುಭವಿಸುವ ಸಮಯ ಬಂದಿದೆ ಎಂದು ಮಾತ್ರವೇ ಅದರ ಅರ್ಥ. ಯಾರಿಂದ ಏನು ಸಾಧ್ಯ, ಏನು ಸಾಧ್ಯವಿಲ್ಲವೆಂದು ತಿಳಿದು ಜವಾಬ್ದಾರಿಗಳನ್ನು ನೀಡು. ಸರಿಯಾದ ಕೆಲಸವನ್ನು ಸರಿಯಾದ ವ್ಯಕ್ತಿಗೆ ವಹಿಸು. ಅಪೇಕ್ಷೆಗಳನ್ನು ಬೆಳೆಸಿಕೊಳ್ಳಬೇಡ. ಯಾರು ಏನು ಮಾಡಲಿಲ್ಲವೋ ಅವರಿಂದ ಅದು ಆಗಲಿಲ್ಲವೆಂದು ತಿಳಿದು ಕ್ಷಮಿಸು. ಸರಿಯಾದ ಅಪೇಕ್ಷೆಗಳಿರಲಿ. ಸಾಧ್ಯವಾದರೆ ಅಪೇಕ್ಷೆಗಳನ್ನೇ ಬಿಟ್ಟು ತನ್ನ ನೆಮ್ಮದಿಗೋಸ್ಕರ, ಸಂತೋಷಕ್ಕೋಸ್ಕರ, ಸೇವೆಯ ಉದ್ದೇಶದಿಂದ ನಿನ್ನ ಕಾರ್ಯಗಳನ್ನು ಮಾಡು. ದಿನವೂ ಹೇಳುವ ಮಂತ್ರ ಶಕ್ತಿಯಾಗುತ್ತದೆ. ಅದೇ ರೀತಿ ದಿನವೂ ನೀನು ತನಗೆ ಹೇಳಿಕೊಳ್ಳುವ ಮಾತು ನಿನ್ನ ಜೀವನದ ಸತ್ಯವಾಗುತ್ತದೆ. ನನ್ನ ಮಗುವೇ, ನಾನು ನಿನ್ನ ಕೈ ಹಿಡಿದಿದ್ದೇನೆ. ನನ್ನ ದಿಶೆಯಲ್ಲಿ, ನನ್ನ ದಾರಿಯಲ್ಲಿ ನಿನ್ನ ಪಯಣವಿದೆ. ಶರಣಾಗು. ತನ್ನಲ್ಲುಂಟಾಗುತ್ತಿರುವ ಬದಲಾವಣೆಗಳನ್ನು ಶಾಂತವಾಗಿ ಗಮನಿಸು. ಎಲ್ಲವನ್ನೂ ಸುಧಾರಿಸುತ್ತಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.